ರೈತ ಮೋರ್ಚಾ ಕಾರ್ಯದರ್ಶಿಗಳು, ನಮ್ಮ ಬಿ ಜೆ ಪಿಯ ಮುಖಂಡರಾದಂಥ ಸತೀಶ್ ಅವರು ಕಡತನಮಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ನಿರ್ದೇಶಕರಾಗಿದ್ದು, ನಿನ್ನೆ ನಡೆದಂಥ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರ ಆಯ್ಕೆ ಕೂಡ ಆಗಿದ್ದಾರೆ. ಸೊ ರೈತ ಪರವಾಗಿ ಇರ್ತಕ್ಕಂಥ ಕಾಳಜಿ ಇರ್ತಕ್ಕಂಥವ್ರು ಇವತ್ತು ರೈತರಿಗೆ ವಿಶೇಷವಾಗಿ ಆದಾಯವನ್ನು ತಂದುಕೊಡ್ತಕ್ಕಂಥ ಹಾಲು ಉತ್ಪಾದಕರ ಸಂಘಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಆ ಭಾಗದ ರೈತರಿಗೆ ಅನುಕೂಲ ಆಗ್ತದೆ. ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಾವೋ ಅದನ್ನೆಲ್ಲ ಕೂಡ ಕೊಡೋ ನಿಟ್ಟಿನಲ್ಲಿ ಅವರು ಕೂಡ ವಕೀಲರಾಗಿ ಸರ್ಕಾರದಿಂದ ಏನೇನು ಸೌಲಭ್ಯ ತರ್ಬೋದು ಅನ್ನೋದ್ರ ಬಗ್ಗೆ ಅರಿವಿರೋದ್ರಿಂದ ಆ ಭಾಗದ ಜನಗಳಿಗೆ ಅನುಕೂಲ ಆಗ್ತದೆ. ಅವರಿಗೆ ಶುಭವಾಗಲಿ.
ಆಮೇಲೆ ಮುಂದೆ ಮೇ ತಿಂಗಳು ಬೆಂಗಳೂರು ಡೈರಿ ಎಲೆಕ್ಷನ್ ತಯಾರಿ.
ಈ ಸಾರಿ ನಾವು ಮೇ ತಿಂಗಳಲ್ಲಿ ನಡೀತಕ್ಕಂಥ ಬೆಂಗಳೂರು ಡೈರಿ ಚುನಾವಣೆಯನ್ನು ಪ್ರತಿಷ್ಠಿತವಾಗಿ ನಾವು ತಗೊಂಡಿದ್ದೀವಿ. ಈಗಾಗಲೇ ನಮ್ಮಲ್ಲಿ ಮೂರ್ನಾಲ್ಕು ಜನ ಪ್ರಬಲ ಆಕಾಂಕ್ಷಿಗಳ ಪೈಪೋಟಿ ಕೂಡ ಇದೆ. ಆದಷ್ಟು ಶೀಘ್ರದಲ್ಲಿ ನಾವು ಕುಳಿತುಕೊಂಡು ಈಗ ಯಾರು ಕೊಟ್ಟರೆ ಗೆಲ್ತಾರೆ, ನಮಗೆ ಗೆಲ್ಲೋದೇ ಮಾನದಂಡ, ಅದನ್ನು ಗುರಿಯಾಗಿಟ್ಕೊಂಡು ನಮ್ಮ ಎಲ್ಲ, ಯಾಕಂದರೆ ಇಲ್ಲಿ ಬ್ಯಾಟರಾಯನಪುರ ಒಂದು ಹೋಬಳಿ ಕೂಡ ಬರ್ತದೆ, ಮಧುರೆ ಹೋಬಳಿ ಕೂಡ ಬರ್ತದೆ. ನಾನು ಕೂಡ ಅಲ್ಲಿ ಶಾಸಕರ ಜೊತೆಯಲ್ಲಿ ಮಾತಾಡಿದ್ದೀನಿ. ಸೊ ಈಗಾಗಲೇ ಒಂದು ನಾಲ್ಕು ಜನ ನಮಗೆ ಆಕಾಂಕ್ಷಿಗಳ ಪಟ್ಟಿಯನ್ನು ಕೂಡ ಕೊಟ್ಟವ್ರೆ. ಸೊ ಅವ್ರು ನಾಲ್ಕು ಜನ ಕುಂಡಿಸು ಇನ್ನೊಂದು ವಾರದೊಳಗಡೆಗೆ ನಾವು ಯಾರು ನಮ್ಮ ಅಭ್ಯರ್ಥಿ ಅಂತೇಳಿ ಮಾಡಿ ಅವರನ್ನು ಚುನಾವಣೆ ಕಣಕ್ಕೆ ಇಳಿಸ್ತಕ್ಕಂಥ ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ ನಾವು.
Thank you thank you.
ಅಡ್ಡ ಬರ್ಬೇಡ್ರ ನಾವು. ಅಣ್ಣ. ಆಯ್ತಾ ಆಯ್ತಾ. ಅಣ್ಣ, ಹಂಗೆ ನೋಡ್ರಿ ಸತೀಶ್ ಅಣ್ಣ.